Hi hello friends, good morning, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತ. ಈ ವ್ಲಾಗ್ ಬಂದು ಶನಿವಾರದ ವ್ಲಾಗ್ ನೋಡ್ರಿ ಇದು. ಅಂದ್ರೆ ಗಣಪತಿ ಹಬ್ಬದ ದಿವಸದ ವ್ಲಾಗ್ ಇದು. ಬೆಳಗ್ಗೆ ಎದ್ದು ನಾನು ಮನೆಯೆಲ್ಲ ಕ್ಲೀನ್ ಮಾಡಿ, ಬಾಗಿಲೆಲ್ಲ ಕಸ ಗುಡಿಸಿ, ರಂಗೋಲಿ ಹಾಕಿ, ಸ್ನಾನ ಮಾಡ್ಕೊಂಡು ಬಂದು ಇವಾಗ ಪೂಜೆನೂ ಮಾಡಿದೆ ನೋಡ್ರಿ. ಹಿಂದಿನ ದಿವಸ ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದಿಟ್ಟಿದ್ನಿ. ಹಾಗಾಗಿ ಬೆಳಗ್ಗೆ ಬೇಗ ಪೂಜೆ ಮಾಡಿರತ್ತಂತೇಳಿ ಇವತ್ತು ಬೇಗನ ಪೂಜೆ ಮಾಡಾಕ್ತೀನಿ ನಾನು. ಈಗ ಟೈಮ್ ಬಂದು ಒಂದು ಏಳುವರೆ ಎಂಟು ಗಂಟೆ ಆಗಕ್ಕೆ ಬಂದೈತಿ. ಇಷ್ಟೊತ್ತಾಗಲೇ ಆಲ್ಮೋಸ್ಟ್ ಅರ್ಧ ಕೆಲಸ ಎಲ್ಲ ಮುಗಿಸಿದ್ ನಾನು. ಬೆಳಗ್ಗೆ ನಾನು ಐದು ಗಂಟೆಗನ ಎದ್ದಿದ್ನಿ. ಇವತ್ತು ಹಬ್ಬ ಅಲ್ಲ, ಇನ್ನು ದಿನಾದ್ರಗತೆ ಲೇಟ್ ಆಕತ್ತಂತೇಳಿ ಬೇಗ ಎದ್ದು ಬೇಗ ಬೇಗ ಎಲ್ಲ ಕೆಲಸನ ಮಾಡಿ ಮುಗಿಸೀನಿ. ಲಾಸ್ಟಿಗೆ ಪೂಜೆನೂ ಮಾಡಿದ್ನಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿರತ್ತಂತೇಳಿ ಮಾಡಿದ್ದೇನೆ ನೋಡ್ರಿ. ಸಾನ್ವಿ ವಿಡಿಯೋ ಮಾಡಿದಳು, ಹಾಗಾಗಿ ಸ್ವಲ್ಪ ಶೇಕ್ ಆಗೈತಿ. ನಾವು ಏನು ಧೂಪ ಹಾಕ್ತೀವಲ್ಲ ಅದನ್ನು ಮನೆ ತುಂಬ ಈ ರೀತಿ ಹಿಡಿಯೋದ್ರಿಂದ ಪಾಸಿಟಿವ್ ಎನರ್ಜಿ ಬರ್ತೈತಿ. ಹಾಗಾಗಿ ನಾನು ಮನೆ ತುಂಬ ಎಲ್ಲ ಹಿಡ್ದಿರ್ತೇನೆ ನೋಡ್ರಿ ಅದನ್ನು. ಪೂಜೆ ಎಲ್ಲ ಮುಗಿಸಿ ಚಾ ಮಾಡ್ಕೊಂಡು ಕುಡಿದು ಇವಾಗ ನಾನು ಮೋದಕ ಮಾಡಿರಾತಂತೇಳಿ ಫಸ್ಟ್ ಟೈಮ ಟ್ರೈ ಮಾಡಕತ್ತೀನಿ ನೋಡ್ರಿ. ಯಾಕಂದ್ರೆ ಒಂದು ಸರಿನೂ ನಾನು ಮೋದಕ ಮಾಡಿರಲಿಲ್ಲ, ಇವತ್ತು ಮಾಡಿರಾತಂತೇಳಿ ಮಾಡಕತ್ತೀನಿ. ಹಸಿ ಕೊಬ್ಬರಿ ಇರ್ತತಲ್ಲ ಅದನ್ನು ತುರಿದಿಟ್ಕೊಂಡಿದ್ದು ನಾನು. ಸ್ವಲ್ಪ ಒಂದು ಎರಡು ಚಮಚದಷ್ಟು ತುಪ್ಪ ಹಾಕಿ ಫಸ್ಟ್ ಕೊಬ್ಬರಿ ಹಾಕಿ ಒಂಚೂರು ಫ್ರೈ ಮಾಡಿಕೊಂಡು ಬೆಲ್ಲ ಹಾಕಿ ನೋಡ್ರಿ ಇದನ್ನು. ಈ ರೀತಿ ಇದು ಡ್ರೈ ಆಗೋವರೆಗೂ ಫ್ರೈ ಮಾಡ್ತಾನೆ ಇರಬೇಕು. ಒಂಚೂರು ಏಲಕ್ಕಿ ಪುಡಿ ಹಾಕ್ಬೇಕು ಇದಕ್ಕೆ. ಎರಡು ಚಂದಾಗ ಅದು ಫ್ರೈ ಆದಮೇಲೆ ಎಲ್ಲ ನೀರಿನ ಅಂಶ ಎಲ್ಲ ಹೀರ್ಕೊಂಡಾದ್ಮೇಲೆ ಅದನ್ನು ತಣ್ಣಗೆ ಹಾಕ್ಬಿಟ್ಟೇನಿ. ಇವಾಗ ಒಂದು ಬಾಳ್ಗಿಗೆ ಒಂದು ಹಿಂಡಿ ಅಷ್ಟಷ್ಟು ನೀರು ಹಾಕೇನಿ ನೋಡ್ರಿ ನಾನು. ಜಾಸ್ತಿ ಮಾಡಿ ವೇಸ್ಟ್ ಮಾಡೋದು ಬೇಡ ಅಂತೇಳಿ ಒಂದು ಸ್ವಲ್ಪನೇ ಮಾಡಕತ್ತಿದ್ನಲ್ಲ, ಅದಕ್ಕೆ ಒಂದು ಗಿಂಡಿನ ನೀರು ತೊಗೊಂಡು ಅದನ್ನು ಕಾಯಕ್ಕಿಟ್ಟೇನಿ. ಅದಕ್ಕೆ ಸ್ವಲ್ಪ ಸಾಲ್ಟು, ಆಮೇಲೆ ಒಂಚೂರು ಎಣ್ಣೆ ಹಾಕಿ ನೀರು ಕಾಯ್ಸಕ್ಕಿಟ್ಟೇನಿ. ನೀರು ಕಾದಿದಾದ್ಮೇಲೆ ಅಕ್ಕಿ ಹಿಟ್ಟು ಹಾಕ್ಕೊಂಡೇನಿ ನೋಡ್ರಿ. ಈಗ ಅಕ್ಕಿ ಹಿಟ್ಟು ಹಾಕ್ಕೊಂಡು ಇದನ್ನು ನಾವು ರಾಗಿ ಮುದ್ದೆ ಥರ ತಿರುಕೋಬೇಕು. ಇದು ಭಾಳ ತೆಳುವಾಗೂ ಇರಬಾರ್ದು, ಆಮೇಲೆ ಭಾಳ ಗಟ್ಟಿನೂ ಇರಬಾರ್ದು. ಹಂಗೆ ಇದನ್ನು ನಾವು ಚಂದಾಗ ಮುದ್ದೆ ಥರ ಮಾಡ್ಕೋಬೇಕು ನೋಡ್ರಿ. ಅಕ್ಕಿ ಹಿಟ್ಟು ನಮ್ಮೂರ ಸೈಡೆಲ್ಲ ಅಕ್ಕಿ ಹಿಟ್ಟಿನಾಗ ಮಾಡೋದಿಲ್ಲ, ಹೋಳ್ಗೆ ಹಿಟ್ಟು ಹಾಕಿ ಮಾಡ್ತಾರೆ ಮೋದಕ. ಅವು ಅಷ್ಟೊಂದು ಟೇಸ್ಟ್ ಅನ್ಸಂಗಿಲ್ಲ. ಆದರೆ ಈ ರೀತಿ ನಾವು ಅಕ್ಕಿ ಹಿಟ್ಟು ಹಾಕಿ ಸ್ಟೀಮ್ ಒಳಗೆ ಮಾಡ್ತೀವಲ್ಲ, ಇವು ತಿನ್ನೋಕೂ ಭಾಳ ಟೇಸ್ಟ್ ಇರ್ತಾವೆ. ಹಾಗಾಗಿ ನಾನು ಅಕ್ಕಿ ಹಿಟ್ಟೊಳಗೆ ಫಸ್ಟ್ ಟೈಮ್ ಟ್ರೈ ಮಾಡಕತ್ತೀನಿ ನೋಡ್ರಿ. ಈ ರೀತಿ ಮುದ್ದೆ ಥರ ಮಾಡಿಕೊಂಡು ಸಿಮ್ಮಲ್ಲಿಟ್ಟು ಒಂದೆರಡು ನಿಮಿಷ ಬೇಯಿಸ್ಕೋಬೇಕು ಇದನ್ನು ನೋಡಿರಿ. ಮುಚ್ಚಳ ಮುಚ್ಚಿ ಸಿಮ್ಮಲ್ಲಿಟ್ಟು ಬೇಯಿಸ್ಕೊಂಡೇನಿ. ಆಮೇಲೆ ಒಂದೆರಡು ನಿಮಿಷ ಬಿಟ್ಟು ಇವಾಗ ಕೈಗೆ ಎಣ್ಣೆ ಹಚ್ಕೊಂಡು ಚಂದಾಗ ನಾದ್ಕೊಳಕತ್ತೀನಿ ನೋಡ್ರಿ. ಬಿಸಿ ಇರುವಾಗನ ನಾದ್ಕೊಂಡಿವಂದ್ರೆ ಒಂಚೂರು ಸಾಫ್ಟಾಗಿ ಚಲೋ ಆಕ್ಕವು. ಹಾಗಾಗಿ ಬಿಸಿ ಇದ್ದಾಗನ ನಾನು ಚಂದಾಗ ಎರಡು ಕೈಗೆ ಎಣ್ಣೆ ಹಚ್ಚಿ ನಾದ್ಕೊಂಡು ಇವಾಗ ಉಳ್ಳಿ ಮಾಡಿ ಇಟ್ಕೊಂಡೇನಿ ನೋಡ್ರಿ.
ಇದಕ್ಕೆ ಮೋಲ್ಡ್ ಬರ್ತತಿ, ಏನದು ಮೋದಕ ಮಾಡೋ ಮೋಲ್ಡ್, ಅದು ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನು ಕೈಲೇನ ಮಾಡಕತ್ತೀನಿ. ನೆಕ್ಸ್ಟ್ ಟೈಮ್ ನಾನು ಎಲ್ಲರ ಹೋದಾಗ, ಹೊರಗಡೆದು ಎಲ್ಲರ ಹೋದಾಗ ಮೋಲ್ಡ್ ಏನಾದರೂ ನೋಡಿನಂದ್ರೆ ತೊಗೊಂಡು ಬರ್ತೀನಿ. ಯಾಕಂದ್ರೆ ನಾನು ಮಾಡೋದನ್ನು ಇಲ್ಲಿ ಬಿಡು ಅಂಥೇಳಿ ನಾನು ಮೋಲ್ಡೆಲ್ಲ ತೊಗೊಂಡು ಬಂದೇ ಇಲ್ಲ. ಆದ್ರೆ ಈ ಸರಿ ನಾನು ಮಾಡಿದ್ನೆಲ್ಲ, ಇವಾಗ ಕೈಲೇನ ಮಾಡಿದ್ನೆಲ್ಲ, ಟೇಸ್ಟ್ ಅಂತೂ ನನಗಂತೂ ಭಾಳ ಇಷ್ಟ ಅದು. ಇನ್ಮೇಲೆ ಯಾವಾಗಾದರೂ ಮಾಡ್ಕೊಂಡು ತಿನ್ನೋಕೆ ಬೇಕಾಗ್ತದಲ್ಲ, ಅದಕ್ಕಾಗಿ ನೆಕ್ಸ್ಟ್ ಟೈಮ ನಾನು ಹೊರಗಡೆ ಎಲ್ಲಾದ್ರು ಶಾಪಿಂಗ್ ಹೋದಾಗ ಅಥವಾ ಆನ್ಲೈನಲ್ಲಿ ಮೋಲ್ಡನ್ನ ತರಿಸಿ ಇಟ್ಕೋಬೇಕಂತ ಅಂದ್ಕೊಂಡೇನಿ. ಈಗ ಮೋಲ್ಡ್ ಇಲ್ಲದೆ ಇರೋದಕ್ಕೆ ಈ ರೀತಿ ನೋಡಿರಿ ಕೈಯಲ್ಲೇನ ನಾನು ಮಾಡಾಕತ್ತೀನಿ ನೋಡಿರಿ. ಈ ರೀತಿ ಮಾಡಿದ್ರೆ ಮೋದಕ ರೆಡಿ. ಮೋಲ್ಡಲ್ಲಾದ್ರೆ ಇನ್ನೊಂದು ಸ್ವಲ್ಪ ನೀಟಾಗಿ ಬರ್ತಾವೆ. ಕೈಲೇ ಮಾಡ್ತಿರೋದ್ರಿಂದ ಅಷ್ಟೊಂದು ನೀಟಾಗಿ ಕಾಣಿಸಂಗಿಲ್ಲ. ಆದರೂ ಹಾಗೂ ಹಿಂಗೂ ಕಷ್ಟಪಟ್ಟ ನೋಡಿರಿ ನಾನು ಮೋದಕ ಎಲ್ಲನೂ ಇವಾಗ ರೆಡಿ ಮಾಡಿ ಇಟ್ಕೊಂಡೇನಿ. ಜಾಸ್ತಿ ಏನು ಮಾಡಿರಲಿಲ್ಲ ನಾನು, ಒಂದು ಹನ್ನೊಂದೇನೋ ಮಾಡಿದ್ನಿ ಅಷ್ಟೇ. ಕರೆಕ್ಟಾಗಿ ಹನ್ನೊಂದು ಆಗಿದ್ದವ. ಇವಾಗ ಸ್ಟೀಮ್ ಒಳಗಿಟ್ಕೊಂಡು ನಾವು ಬೇಯಿಸ್ಕೊಳಕತ್ತೀನಿ ನೋಡಿರಿ. ಈ ಥರ ನಿಮ್ಮ ಹತ್ರ ಸ್ಟೀಮರ್ ಇಲ್ಲಂದ್ರೆ ನೀವು ಇಡ್ಲಿ ಪಾತ್ರೆ ಒಳಗೆ ಬೇಯಿಸ್ಕೊಬೋದು, ಇಲ್ಲಾಂದ್ರೆ ಒಂದು ಬಾಳ್ಗೆ ಇಟ್ಟು ಅದಕ್ಕೊಂದು ಸ್ಟ್ಯಾಂಡ್ ಇಟ್ಟು ಒಂದು ತಟ್ಟೆ ಒಳಗೆಲ್ಲನೂ ಹಾಕಿ ನಾವು ಬೇಯಿಸ್ಕೊಬೋದು ನೋಡಿರಿ. ನಾನು ಕೆಳಗೆ ಅಂಟ್ಕೋತಾವ ಅಂಥೇಳಿ ಒಂದು ಚೂರು ಎಣ್ಣೆ ಹಚ್ಕೊಂಡೇನಿ ನೋಡಿರಿ. ಈ ರೀತಿ ಎಲ್ಲ ಇಟ್ಟು ಇವಾಗ ಒಂದು ಐದರಿಂದ ಹತ್ತು ನಿಮಿಷ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೋಬೇಕು. ಇದನ್ನು ಬೇಯಿಸಾಕಿಟ್ಟೆ ನೋಡಿರಿ. ಈಗ ಮೋದಕ ಅಂತೂ ರೆಡಿಯಾಗಿದ್ದಾವು. ಆಮೇಲೆ ಇವತ್ತು ನಾನು ಬಿಸಿಬೇಳೆ ಬಾತ್ ಮಾಡಿದ್ನಿ. ಆಮೇಲೆ ಕಡಲೆಕಾಳು ಉಸಳಿ ಮಾಡಕತ್ತೀನಿ ನೋಡಿರಿ. ಗಣೇಶಂಗೆ ಮೋದಕ ಮತ್ತು ಕಡಲೆಕಾಳು ಉಸಳಿ ಅಂದ್ರೆ ಭಾಳ ಸೇರ್ತತಲ್ಲ, ಅದಕ್ಕೆ ನೈವೇದ್ಯಕ್ಕೆ ಇವತ್ತು ಅದನ್ನ ಮಾಡಿರಾತಂತೇಳಿ ನಾನು ಮೋದಕನೂ ಮಾಡೀನಿ. ಆಮೇಲೆ ಬಿಸಿಬೇಳೆ ಬಾತು ನೋಡ್ತಿರ್ಬೋದು, ಆ ಕಡೆ ರೆಡಿ ಮಾಡಿಟ್ಟೇನಿ. ಇವಾಗ ಕಡಲೆಕಾಳು ಉಸಳಿ ಮಾಡ್ಕೊಳಕತ್ತೀನಿ. ಕಡಲೆಕಾಳು ಉಸಳಿ ಏನು ಅಷ್ಟೆ ಸಿಂಪಲ್. ಇದಕ್ಕೆ ತೆಂಗಿನಕಾಯಿ ತುರಿ ಒಂದು ಮೇಯ್ನ್ ಬೇಕು. ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಹಾಕಿ ಫ್ರೈ ಮಾಡಿಕೊಂಡು ಒಂಚೂರು ಉಪ್ಪು ಹಾಕಿ ನಾನು ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ. ಈಗ ಇವಾಗ ಇದಕ್ಕೆ ನಾವು ಬೇಯಿಸಿಟ್ಕೊಂಡಿರುವಂಥ ಕಡಲೆಕಾಳು ಹಾಕ್ಕೋಬೇಕು. ನಾನು ರಾತ್ರಿ ನಾನು ನೆನೆಸಿಟ್ಟಿದ್ನಿ ಕಡಲೆಕಾಳೆಲ್ಲ. ಬೆಳಗ್ಗೆ ಒಂದೇ ಒಂದು ವಿಷಲ್ ಕೂಗ್ಸಿದ್ದೀನಿ. ಈ ರೀತಿ ಬಿಡಿ ಬಿಡಿಯಾಗಿಯೇ ಇರಬೇಕು ಅವು ಕಡಲೆಕಾಳು. ಭಾಳ ಬೆಂದು ಅಂದ್ರೆ ಅವು ಅಷ್ಟು ಚಲೋ ಆಗೋದಿಲ್ಲ ಉಸುಳಿ. ಕಡಲೆ ಹಾಕಿ ಮಿಕ್ಸ್ ಮಾಡ್ಕೊಂಡು ಇವಾಗ ಲಾಸ್ಟಿಗೆ ಏನದು ತೆಂಗಿನಕಾಯಿ ತುರಿ ಹಾಕ್ಕೊಳಕತ್ತೀನಿ ನೋಡಿರಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ಇದಕ್ಕೆ ಕಡಲೆಕಾಳು ಉಸುಳಿಗೆ ಅರಿಶಿನ ಹಾಕೋರು ಹಾಕ್ತಾರೋ, ಇಲ್ಲಂದ್ರೆ ಇಲ್ಲ. ನಾನಂತೂ ಅರಿಶಿನ ಹಾಕಿರಂಗಿಲ್ಲ ನೋಡಿರಿ. ಕಡಲೆಕಾಳು ಉಸುಳಿ ಏನೋ ರೆಡಿ ಆಯಿತು. ಇವತ್ತು ಅಡುಗೆ ಕೆಲಸ ಜಾಸ್ತಿ ಏನಿರಲಿಲ್ಲ. ಮಧ್ಯಾಹ್ನನೂ ಇದನ್ನ ತಿಂದ್ರಾತಂಥೇಳಿ ಬೆಳಗ್ಗೆ ಮಧ್ಯಾಹ್ನಕ್ಕೆ ಎರಡು ಹೊತ್ತು ಸೇರೇನ ನಾನು ಮಾಡಿದ್ನಿ. ಅಡುಗೆ ಎಲ್ಲ ನೋಡಿರಿ ಇವಾಗ ಮುಗೀತು ನಂದು. ನಾನು ಒಂಬತ್ತುವರೆ ಅನ್ಗೊಡ್ಕ ಅಡುಗೆ ಎಲ್ಲ ಮುಗಿಸ್ಬಿಟ್ಟಿದ್ನಿ ಇವತ್ತು. ಇನ್ನು ನೈವೇದ್ಯ ಅಷ್ಟು ಮಾಡಿ ದೇವರಿಗೆ ನೈವೇದ್ಯ ಮಾಡಬೇಕು. ಯಾಕಂದ್ರೆ ನಾನು ಬೆಳಗ್ಗೆನ ಬೇಗ ಪೂಜೆ ಮಾಡಿದ್ನಿ. ಇವಾಗ ನೈವೇದ್ಯ ಮಾಡಕತ್ತೀನಿ ನೋಡಿರಿ.
ದೇವ್ರಿಗೆ ಎಡೆ ಹಿಡಿದು ನಾನು ಮತ್ತು ಆಮೇಲೆ ಕ್ಲೀನಿಂಗ್ ಕೆಲಸ ಅದು ಇದು ಅಂತೇಳಿ ವ್ಲಾಗ್ನ ನಾನು ಕಂಟಿನ್ಯೂ ಮಾಡೇ ಇರಲಿಲ್ಲ. ಮತ್ತು ಸಂಜೆ ಮುಂದೆ ನೋಡಿರಿ, ಇಲ್ಲಿ ನಮ್ಮ ಮನೆ ಹತ್ರ ಗಣೇಶ ಕೂರಿಸಿದ್ರು, ಲೇಔಟ್ ಗಣೇಶ, ಅಲ್ಲಿ ಕರೆದಿದ್ರು ನಮ್ಮನ್ನ. ಹಾಗಾಗಿ ನಾನು ನನ್ನ ಫ್ರೆಂಡು ಎಲ್ಲರೂ ಹೋಗಿದ್ದೀವಿ ಅಲ್ಲೇ. ನೋಡಿರಿ ನಮ್ಮ ಏರಿಯಾ ಗಣೇಶ. ಹೋದ ವರ್ಷವೂ ಅಷ್ಟೇ ನಾನು ಹೋಗಿದ್ದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ಈ ವರ್ಷ ನನಗೆ ಬೆಳಗ್ಗೆ ಬರೋಕ್ಕಾಗಲಿಲ್ಲ, ಅದಕ್ಕಾಗಿ ಸಂಜೆಗಡೆ ಪೂಜೆ ಇದ್ದಾಗ ಕರೆದಿದ್ರಲ್ಲ ಅಂಥೇಳಿ ನಾವು ಸಂಜೆಗಡೆ ಹೋಗಿದ್ದೀವಿ. ಹೋದ ವರ್ಷವೂ ಸೇಮ್ ಇದೇ ಥರ ಗಣೇಶನ ಕೂರಿಸಿದ್ರು, ಈ ಸರಿನೂ ಅಷ್ಟೇ ಸೇಮ್ ಗಣೇಶನ ಕೂರಿಸಿದಾರು. ಮತ್ತು ಅಲ್ಲಿನ ನಮಗೆ ಪ್ರಸಾದ ಕೊಟ್ಟರು, ಪಲಾವು ಮತ್ತು ಕಡಲೆಕಾಳು ಉಸುಳಿ, ಉದ್ದಿನ ವಡೆ ಕೊಟ್ಟಿದ್ದರು. ನಾವು ರಾತ್ರಿ ಊಟಕ್ಕೆ ನೋಡ್ರಿ ಅದನ್ನು ತಿಂದೀವಿ. ಅಡುಗೆ ನಾನು ಮಾಡಲೇ ಇಲ್ಲ, ಯಾಕಂದ್ರೆ ಬೆಳಗ್ಗೆದ್ದು ಒಂಚೂರು ಇತ್ತು, ಅದನ್ನು ನಾವು ತಿಂದು ಅಡ್ಜಸ್ಟ್ ಮಾಡ್ಕೊಂಡ್ವಿ. ಇದು ನೆಕ್ಸ್ಟ್ ಡೇ ನೋಡ್ರಿ, ಇದು ಇದು ಗಣಪತಿ ತಂದು ಮಾರನೇ ದಿವಸದ ಲಾಗ್ನ ನಾನು ಕಂಟಿನ್ಯೂ ಮಾಡಕತ್ತೀನಿ. ಅವತ್ತು ನಮ್ಮ ಮನೆ ಹತ್ರ ಏನು ಗಣೇಶ ಕೂರಿಸಿದ್ರಲ್ಲ, ಅಲ್ಲಿ ಒಂದಷ್ಟು ಕಾಂಪಿಟೇಷನ್ ಎಲ್ಲ ಇದ್ದು, ರಂಗೋಲಿ ಕಾಂಪಿಟೇಷನು, ಆಮೇಲೆ ಒಂದಷ್ಟು ಗೇಮ್ಸು ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಇದ್ದು. ನಾನು ರಂಗೋಲಿ ಕಾಂಪಿಟೇಷನ್ಗೆ ಹಿಂದಿನ ದಿವಸ ಅಂದ್ಕೊಂಡಿದ್ನಿ ಹೋಗಬೇಕು ಅಂಥೇಳಿ. ಆದ್ರೆ ನೆಕ್ಸ್ಟ್ ಡೇ ಆದ್ರೆ ನನಗೆ ಬೆಳಗ್ಗೆ ಒಂಚೂರು ತಲೆನೋವು ಬಂದ್ಬಿಡ್ತು, ಹಾಗಾಗಿ ನಾನು ಹೋಗಲೇ ಇಲ್ಲ. ನನ್ನ ಫ್ರೆಂಡೆಲ್ಲ ಅಲ್ಲಿ ಕಾಂಪಿಟೇಷನಲ್ಲಿ ಸೆಕೆಂಡ್ ಪ್ರೈಸ ಇನ್ನು ತರ್ಡ್ ಪ್ರೈಸೋ ಬಂತು ಅವರಿಗೆ, ನಾನಂತೂ ಹೋಗಲೇ ಇಲ್ಲ. ಆಮೇಲೆ ಮಕ್ಕಳಿಗೆ ನೋಡ್ರಿ ಈ ರೀತಿ ಗೇಮ್ಸ್ ಇಟ್ಟಿದ್ರು. ಒಂದು ಬಕೆಟ್ ಕಟ್ಟಿದ್ರು ಮುಂದೆಗಡೆ, ಕಣ್ಣಿಗೆ ಬಟ್ಟೆ ಕಟ್ಟಿ ಬಿಡ್ತಾರೆ. ನಾವು ಅದನ್ನು ಅವ್ರು ಬಂದು ಪೈಪಲ್ಲಿ ಅದನ್ನು ಟಚ್ ಮಾಡಿರ ವಿನ್ನು. ಇದ್ರೊಳಗೆ ಟೈಮ್ ಯಾರು ಬೇಗ ಬಂದು ಇದನ್ನು ಹೊಡಿತಾರಲ್ಲ ಶಾರ್ಟ್ ಟೈಮ್ ಒಳಗೆ ಅವರು ವಿನ್ನರು. ಒಂದಷ್ಟು ಮಕ್ಕಳೆಲ್ಲ ಹೊಡೆದ್ರು ಮತ್ತು ಎಂಜಾಯ್ ಮಾಡಿದ್ರು ಎಲ್ಲರೂ. ವಿನ್ ಆಕ್ಕೇವಿ ಬಿಡ್ತೇವೆ ಅನ್ನೋದು ಆಮೇಲೆ. ಆದ್ರೆ ಈ ರೀತಿ ನೋಡ್ರಿ ನಾವು ಎಂಜಾಯ್ ಮಾಡೋದು ವರ್ಷಕ್ಕೆ ಒಂದು ಸರಿ. ಲಾಸ್ಟ್ ಟೈಮ್ ಈ ಥರ ಗೇಮ್ಸ್ ಎಲ್ಲ ಏನು ಇಟ್ಟಿರಲಿಲ್ಲ, ಆದರೆ ಈ ಸರಿ ಎಲ್ಲ ಗೇಮ್ಸ್ ಇಟ್ಟಿದ್ರು, ಎಲ್ಲರೂ ಎಂಜಾಯ್ ಮಾಡಕತ್ತಿದ್ರು. ಮಕ್ಕಳದಾದ್ಮೇಲೆ ಇವಾಗ ನೋಡ್ರಿ ಲೇಡೀಸ್ಗೆಲ್ಲ ಹನಿ ಮೇಲೆ ಬಿಸ್ಕೆಟ್ ಇಟ್ಕೊಂಡು ತಿನ್ನೋದಿತ್ತು. ನಾನು ಒಲ್ಲೆ ಅನ್ನಿ, ನನ್ನ ಫ್ರೆಂಡ್ಸ ಇರಲಿ ಬಾ ಹಂಗೆ ಟ್ರೈ ಮಾಡೋಣ, ಅದೇನು ವಿನ್ ಆಗಬೇಕಂತೇನಿಲ್ಲ, ಸುಮ್ಮನೆ ಟ್ರೈ ಮಾಡೋಣ ಅಂಥೇಳಿ ಆಟ ಆಡಿದ್ದೀವಿ. ನನ್ನ ಬಿಸ್ಕೆಟ ನಾನು ತಿನ್ನಿ, ಆದ್ರೆ ಆ ರೌಂಡಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ಭಾಳ ಜನ ಇದ್ದೀವಿ ನಾವು, ಯಾರು ಬೇಗ ತಿಂದಾರ ಅನ್ನೋದು ಅವ್ರಿಗೆ ಗೊತ್ತಾಗಲಿಲ್ಲ. ಕನ್ಫ್ಯೂಸ್ ಆಗಿ ಅವರು ಒಂದು ನಾಲ್ಕು ಟೀಮ್ ಮಾಡಿರು. ಹಾಗಾಗಿ ಫಸ್ಟ್ ರೌಂಡ್ ಆಡಿದ್ದು ಏನು ಗೇಮ್ ಇತ್ತಲ್ಲ ಅದನ್ನು ಅವರು ಕ್ಯಾನ್ಸಲ್ ಮಾಡಿಬಿಟ್ರು. ಸೆಕೆಂಡ್ ರೌಂಡ್ ಆಡ್ಸಿರು, ಅದ್ರೊಳಗೆ ನಾನಂತೂ ತಿನ್ನಲೇ ಇಲ್ಲ. ಬೇರೆದವ್ರು ಯಾರೋ ವಿನ್ ಆದರು, ನನಗೆ ಅದು ಗೊತ್ತಾಗಲಿಲ್ಲ. ಅದಷ್ಟು ಆದಮೇಲೆ ನಾನು ಮನೆಗೆ ಹೋದ್ನಿ. ಇನ್ನಷ್ಟು ಗೇಮ್ಸ್ ಇದ್ದು, ಆದ್ರೆ ನಾನು ಮನೆಗೆ ಹೋದ್ನಿ. ಮನೆಗೆ ಹೋಗಿ ಮತ್ತೆ ಫ್ರೆಶ್ ಅಪ್ ಆಗಿ ಸಂಜೆಗಡೆ ಒಂದು ಏಳು ಏಳುವರೆಗೆ ಮತ್ತೆ ಬಂದೀವಿ ನಾವಿಲ್ಲೇ. ಬಂದು ಪೂಜೆ ಎಲ್ಲ ಮುಗಿಸಿ ಇಲ್ಲೇ ಊಟ ಇತ್ತಿವತ್ತು. ಬಾತು, ಮೊಸರು ಬಜ್ಜಿ, ತೊಂಡೆಕಾಯಿ ಪಲ್ಯ, ಆಮೇಲೆ ಮೈಸೂರು ಪಾಕು, ಮೆಣಸಿನ್ಕಾಯಿ ಬಜ್ಜಿ, ಮೊಸರನ್ನ, ಅನ್ನ ಸಾಂಬಾರು, ಎಷ್ಟೊಂದು ವೆರೈಟಿ ಮಾಡಿದ್ರು ಇವತ್ತು ಊಟ. ಎಲ್ಲ ಪೂಜೆ ಎಲ್ಲ ಮುಗ್ದಾದ್ಮೇಲೆ ನಾವು ಎಲ್ಲ ಊಟ ಮಾಡಿದ್ದೀವಿ. ಊಟ ಮಾಡಿ ಆದಮೇಲೆ ಸಾಂಗ್ ಎಲ್ಲ ಹಾಕಿ ಬಿಟ್ಟಿದ್ರು. ಮಕ್ಕಳು ದೊಡ್ಡವರು ಎಲ್ಲರೂ ಡ್ಯಾನ್ಸ್ ಮಾಡಕತ್ತಿದ್ರು.
ಫುಲ್ ರಶ್ ಇತ್ತು ಇವತ್ತು, ಸ್ವಲ್ಪ ಜಾಸ್ತಿನ ರಶ್ ಇತ್ತು. ಹಾಗಾಗಿ ನಾನು ಊಟ ಮಾಡುವಾಗೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ಸಾನ್ವಿನನ್ನು ಕರ್ಕೊಂಡು ಹೋಗಿದ್ನಲ್ಲ, ಒಂದು ಕೈಯಾಗ ನಾನು ಊಟ ಹಿಡ್ಕೊಂಡು ಆಕಿಗೆ ಊಟ ಮಾಡಿಸ್ಕೊಂಡು ವೀಡಿಯೋ ಎಲ್ಲ ಮಾಡೋಕೆ ಕಷ್ಟ ಆಯಿತು. ಹಾಗಾಗಿ ನಾನು ಅದು ಯಾವುದೂ ವೀಡಿಯೋನ ಮಾಡಲಿಲ್ಲ. ಲಾಸ್ಟಿಗೆ ಮಕ್ಕಳಿಗೆಲ್ಲ ನೋಡಿರಿ ಹಾಡಾಕಿ ಬಿಟ್ಟಾಗ ಅವರೆಲ್ಲ ಡ್ಯಾನ್ಸ್ ಮಾಡಕತ್ತಿದ್ರು. ಆವಾಗ ಒಂದಷ್ಟು ಕ್ಲಿಪ್ಪಿಂಗ್ನ ತೊಗೊಂಡಿದ್ನಿ. ಫಸ್ಟ್ ಮಕ್ಕಳೆಲ್ಲ ಮಾಡಿರು. ಆಮೇಲೆ ಇಲ್ಲೊಂದಿಬ್ಬರು ಹುಡುಗಿಯರು ಹೊಂಟಾರ ನೋಡ್ರಿ, ಇವ್ರ ಇಲ್ಲಿ ನಮ್ಮ ಮನೆ ಹಿಂದೆಗಡೆ ಅದಾರ. ಇಲ್ಲಿ ರೇವಾ ಯೂನಿವರ್ಸಿಟಿ ಒಳಗೆ ಅವರು ಭರತನಾಟ್ಯ ಕಲಿಯಕ್ಕೆ ಹೋಕ್ಕಾರು. ಅಲ್ಲಿ ಅವರು ಡ್ಯಾನ್ಸ್ ಮಾಡ್ತಾರಲ್ಲ, ಅದನ್ನು ಅದರಲ್ಲಿನ ಒಂದು ಸಾಂಗ್ ಅವರು ಇಲ್ಲಿ ಮಾಡಿರು ನೋಡ್ರಿ, ಚಂದ ಮಾಡಿರು ಡ್ಯಾನ್ಸ, ಭರತನಾಟ್ಯ ಮಾಡಿರು. ಆಮೇಲೆ ಲೇಡೀಸ್ ಎಲ್ಲ ನೋಡ್ರಿ ಫುಲ್ಲು ಡ್ಯಾನ್ಸ್ ಮಾಡಿರು. ನಾವಂತೂ ಹೋಗಲಿಲ್ಲ. ಇಷ್ಟ ನೋಡ್ರಿ ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಿ ನಾಳಿನ ಮತ್ತೊಂದು ಹೊಸ ಬ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್.